ನಮಸ್ತೆ, ಮತ್ತೆ ನಮ್ಮ ಕನ್ನಡ ಸೆಕ್ಸ್ ಎಜುಕೇಷನ್ ಚಾನಲ್ಗೆ ಸ್ವಾಗತ. ಪೆನ್ನಿಸ್ ಅಥವಾ ಶಿಶ್ನದಲ್ಲಿ ಒಂದು ಲೀಕೇಜ್ ಅಂತ ಆಗತ್ತೆ, ಅಂದರೆ ಡಿಸ್ಚಾರ್ಜ್ ಅಂತೇಳಿ ಆಗತ್ತೆ. ಸೊ ಒಂದು ಸರಿ ಕ್ಯೂ ಥರ ಇರ್ಬೋದು, ನೀರು ಥರ ಇರ್ಬೋದು, ಅಥವಾ ಒಂದು ಬ್ಲಡ್ ಥರ ಇರ್ಬೋದು. ಕೆಲವೊಂದು ಟೈಮ್ ಒಂದು ಗಟ್ಟಿ ಮೊಸರೊಡ್ದಂಗೆ ಸಹ ಇರುತ್ತೆ. ಅದರದ್ದೇ ಆದ ಕಾರಣಗಳು ಈ ಲೀಕೇಜಿಗೆ ಇರುತ್ತೆ. ಆದರೆ ಇವತ್ತಿನ ವಿಡಿಯೋದಲ್ಲಿ ವಾಟ್ರಿ ಡಿಸ್ಚಾರ್ಜ್, ಪೆನ್ನಿಸಲ್ಲಿ ಆಗುವಂಥ ವಾಟ್ರಿ ಡಿಸ್ಚಾರ್ಜ್ ಅದು ನಾರ್ಮಲ್ಲ, ಅದರಲ್ಲಿ ಏನಾದ್ರು ತೊಂದರೆ ಇದೆಯಾ, ಅದ್ರ ಬಗ್ಗೆ ಒಂದು ಬ್ರೀಫಾಗಿ ಮಾಹಿತಿ ಕೊಡ್ತೇನೆ. ನಮ್ಮ ವಿಡಿಯೋದಲ್ಲಿ ಪೆನ್ನಿಸ್ ಮತ್ತು ವೆಜಿನದಲ್ಲಾಗೋ ಇನ್ಫೆಕ್ಷನ್ ಬಗ್ಗೆ, ಸೆಕ್ಸ್ ಪ್ರಾಬ್ಲಮ್ ಬಗ್ಗೆ, ಜೊತೆಗೆ ಇನ್ಫರ್ಟಿಲಿಟಿ ಕೌನ್ಸಿಲಿಂಗ್ ಬಗ್ಗೆ ಮಾಹಿತಿ ಇರುತ್ತೆ. ನಮ್ಮ ವಿಡಿಯೋನ ನೋಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಯಾಕಂದರೆ ಸೆಕ್ಸ್ ಎಜುಕೇಷನ್ ಪ್ರತಿಯೊಬ್ಬರಿಗೂ ಅಗತ್ಯ ಇರುತ್ತೆ. ಸಣ್ಣ ಪುಟ್ಟ ಡೌಟ್ ಇತ್ತು ಅಂದರೆ ಯೂಟ್ಯೂಬ್ ಕಮೆಂಟ್ ಸೆಕ್ಷನಲ್ಲಿ ಹಾಕಿ. ಕನ್ಸಲ್ಟೇಷನ್ ಬೇಕು ಅಂತಂದರೆ ಮೇಲ್ಗಡೆ ಮೆನ್ಷನ್ ಮಾಡಿರೋ ನಂಬರ್ಗೆ ವಾಟ್ಸಪ್ ಮಾಡಿ. ಯೂಶ್ವಲಿ ಪೆನ್ನಿಸಲ್ಲಿ ವಾಟ್ರಿ ಡಿಸ್ಚಾರ್ಜ್ ಅಥವಾ ನೀರಿನ ಥರ ಏನಾಗತ್ತೆ ಅದನ್ನು ಪ್ರೀಕಾಮ್ ಫ್ಲೂಯಿಡ್ ಅಂತ ಹೇಳ್ತೀವಿ, ಅಥವಾ ಲೂಬ್ರಿಕೇಟಿಂಗ್ ಫ್ಲೂಯಿಡ್ ಅಂತ ಹೇಳ್ತೀವಿ. ಯಾವಾಗ ಒಂದು ಸೆಕ್ಸ್ ಇಮೇಜ್ ಅಥವಾ ಒಂದು ಪಾನ್ ವಿಡಿಯೋ ಇರ್ಬೋದು, ಅಥವಾ ಒಂದು ಸೆಕ್ಸಿಗೆ ಅಂತ ಹೋದಾಗ ಮೈಂಡ್ ಒಂದು ಎಕ್ಸೈಟ್ ಅಂತ ಆಗತ್ತೆ. ಅದು ಪೆನ್ನಿಸಿಗೆ ಮೆಸೇಜ್ ಕೊಟ್ಟಾಗ ಒಂದು ಕೋಪರ್ಸ್ ಗ್ಲ್ಯಾಂಡ್ ಅಂತೇಳಿ ಇರುತ್ತೆ. ಆ ಕೋಪರ್ಸ್ ಗ್ಲ್ಯಾಂಡಿಂದ ಒಂದು ಸಣ್ಣದಾಗಿ ಲಿಕ್ವಿಡ್ ರಿಲೀಸ್ ಆಗುತ್ತೆ. ಇದರಲ್ಲಿ ಯಾವುದೂ ಇನ್ಫೆಕ್ಷನ್ ಇರಲ್ಲ, ಜಸ್ಟ್ ನೀರು ಥರ ಇರುತ್ತೆ. ಇದರಿಂದ ಎರಡು ಬೆನಿಫಿಟ್ ಇದೆ. ಒಂದು, ಇದು ಪೆನ್ನಿಸನ್ನು ವೆಟ್ ಮಾಡುತ್ತೆ, ಅಂದರೆ ಹಸಿ ಮಾಡುತ್ತೆ. ಎರಡನೇದು, ಪೆನ್ನಿಸಲ್ಲಿ ಯುರಿನ್ನು ಪಾಸ್ ಆಗಿರೋದ್ರಿಂದ ಒಂದು ಪೆನ್ನಿಸ್ ಅಸಿಡಿಕ್ ನೇಚರ್ ಇರೋದನ್ನು ಈ ಲಿಕ್ವಿಡ್ಡು ಆಲ್ಕಲೈನ್ ನೇಚರ್ ಮಾಡುತ್ತೆ. ಅಂದರೆ ಯಾವಾಗ ಸ್ಪರ್ಮ್ ಔಟ್ ಆಗತ್ತೆ, ಆ ಸ್ಪರ್ಮಿಗೆ ಯಾವುದು ತೊಂದರೆ ಆಗಲ್ಲ ಈ ವಾಟ್ರಿ ಡಿಸ್ಚಾರ್ಜು ಮುಂಚೆನೇ ಆಗೋದ್ರಿಂದ. ಈ ವಾಟ್ರಿ ಅಥವಾ ನೀರಿನ ಥರ ಡಿಸ್ಚಾರ್ಜು ಈ ಟೀನೇಜಲ್ಲಿ ಜಾಸ್ತಿ ಇರುತ್ತೆ, ಒಂದು 14ರಿಂದ ಒಂದು 18-19 ವರ್ಷದ ತನಕ. ಒಬ್ರು ನೋಡಿದರೆ ಅಥವಾ ಯಾರನ್ನಾರು ಟಚ್ ಮಾಡಿದ್ರೆ ಸಣ್ಣದಾಗಿ ಒಂದು ಅಂಡರ್ವೇರಲ್ಲಿ ಸಣ್ಣ ಡ್ರಾಪ್ಲೆಟ್ ಥರ ಇರುತ್ತೆ. ಕೆಲವೊಬ್ಬರು ಹುಡುಗರು ಯೂರಿನ್ ಪಾಸ್ ಆಗಿದೆ ಅಥವಾ ನಂಗೆ ಏನೋ ಪ್ರಾಬ್ಲಮ್ ಆಗಿದೆ ಈ ಥರ ಭಯಪಡ್ತಾರೆ. ಯಾವಾಗ ಸೆಕ್ಷುವಲಿ ಅರೋಸ್ ಆಗತ್ತೆ ಆವಾಗ ಮಾತ್ರ ಈ ಡ್ರಾಪ್ಲೆಟ್ ಬೀಳೋದು. ಕೆಲವೊಬ್ಬರಿಗೆ ಜಾಸ್ತಿ ಬೀಳುತ್ತೆ, ಕೆಲವೊಬ್ಬರಿಗೆ ಕಡಿಮೆ ಬೀಳುತ್ತೆ, ಇದು ನಾರ್ಮಲ್. ಜೊತೆಗೆ ಕೆಲವೊಬ್ರು ಸೆಕ್ಸ್ ಮಾಡ್ಬೇಕಾದ್ರೆ ಒಂದು ಅರೋಸ್ ಅಂತ ಆಗಿ, ಅಂದರೆ ಎಕ್ಸೈಟ್ ಆಗಿ ತುಂಬಾ ಜಾಸ್ತಿ ಲೀಕ್ ಆಗತ್ತೆ. ಕೆಲವೊಬ್ರು ಭಯ ಪಡ್ತಾರೆ, ಓ ಎಲ್ಲೋ ಎಜಾಕ್ಯುಲೇಟ್ ಆಗ್ಬಿಡ್ತು, ಸ್ಪರ್ಮ್ ಬಂದ್ಬಿಡ್ತು, ಸೊ ಇನ್ನು ಸೆಕ್ಸ್ ಮಾಡೋಕ್ಕಾಗಲ್ಲ. ಆದರೆ ಇದು ಪ್ರೀಕಾಮ್ ಫ್ಲೂಯಿಡ್ಡು ಸೆಕ್ಸ್ ಮಾಡೋದಕ್ಕಿಂತ ಮುಂಚೆ ಸಣ್ಣ ಡ್ರಾಪ್ಲೆಟ್ ಬರೋದು ಸಹ ನಾರ್ಮಲ್. ಕೆಲವೊಂದು ಕಪ್ಪಲ್ ಏನು ಮಾಡ್ತಾರೆ, ಪ್ರೆಗ್ನೆನ್ಸಿ ಬೇಡ ಅಂತೇಳಿ ಇನ್ನೇನು ಎಜಾಕ್ಯುಲೇಟ್ ಆಗೋ ಮೂಮೆಂಟಲ್ಲಿ ಆ ಪೆನ್ನಿಸನ್ನು ಹೊರಗಡೆ ತೆಗಿತಾರೆ. ಆದರೆ ಈ ಪ್ರೀಕಾಮ್ ಫ್ಲೂಯಿಡಲ್ಲಿ ಆಲ್ಮೋಸ್ಟ್ 30ರಿಂದ 32% ಸ್ಪರ್ಮ್ ಇರೋ ಸಾಧ್ಯತೆಯೂ ಇರುತ್ತೆ. ಸೊ ಒಂದು ಡ್ರಾಪ್ ಒಳಗಡೆ ಹೋಯ್ತು ಅಂದರೂ ಕನ್ಸೀವ್ ಆಗೋ ಚಾನ್ಸಸ್ಸು ಸಹ ಇರುತ್ತೆ.
So friends, pre cum fluid ಅಥವಾ ಪ್ರೀ ಎಜಾಕ್ಯುಲೇಟರಿ ಫ್ಲೂಯಿಡ್ ಅಥವಾ ಲೂಬ್ರಿಕೇಟಿಂಗ್ ಫ್ಲೂಯಿಡ್, ನೀರಿನ ಥರ ಏನು ಬರುತ್ತೆ ಅದು ನಾರ್ಮಲ್. ಆದರೆ ಕೆಲವೊಂದು ಟೈಮು ಪಸ್ ಅಥವಾ ಕ್ಯೂ ಥರ ಬರುವಂಥದ್ದು, ಕೆಲವೊಂದು ಟೈಮ್ ರಕ್ತದ ಥರ ಬರುವಂಥದ್ದು, ಕೆಲವೊಂದು ಟೈಮ್ ಗಟ್ಟಿ ವೈಟ್ ಸಬ್ಸ್ಟೆನ್ಸ್ ಬರೋದು, ಈ ಥರ ಬಂದಾಗ ಡಾಕ್ಟ್ರನ್ನ ಕನ್ಸಲ್ಟ್ ಮಾಡೋದು ಒಳ್ಳೆಯದು. ಇದು ಇವತ್ತಿನ ನಮ್ಮ ವಿಡಿಯೋ. ಇಲ್ಲಿ ತನಕ ನಮ್ಮ ವಿಡಿಯೋ ನೋಡಿದ್ದಕ್ಕೆ ತುಂಬ ವಂದನೆಗಳು.